ನಮಸ್ಕಾರ, infowithswathi ಚಾನೆಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಆ, ರೇಷನ್ ಕಾರ್ಡಿನ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ, ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕಂಪ್ಲೀಟ್ ಆಗಿ ವಾಚ್ ಮಾಡಿ. ಯಾಕಂದ್ರೆ ನಿಮ್ಗೆ ಕಡೆಯ ದಿನಾಂಕ ನಾಳೆ ಅಷ್ಟೇ ಇರುವುದು. ಇವತ್ತು ನಾಳೆ ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಮತ್ತೆ ನಿಮ್ಮ ಒಂದು ರೇಷನ್ ಕಾರ್ಡ್ಗಳಿಗೆ ತೊಂದರೆ ಆಗುವಂತ ಒಂದಷ್ಟು ಆ, ಸಂಗತಿಗಳು ಕೂಡ ಇರೋದ್ರಿಂದ ದಯವಿಟ್ಟು ಈ ವಿಚಾರನ ಈಗಲೇ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ಈಗ ಗೊತ್ತಿರೋ ಹಾಗೆ ಇ ಕೆ ವೈ ಸಿ ಮತ್ತೆ ನಿಮ್ಗೆ ಆ, ತಿದ್ದುಪಡಿಗೆ ಅವಕಾಶನ ಸರ್ಕಾರದವರು ಪ್ರತಿನಿತ್ಯ ಅದನ್ನ ಎಕ್ಸ್ಟೆನ್ಷನ್ ಮಾಡ್ಕೋತಾನೆ ಬಂದಿದ್ದಾರೆ. ಮತ್ತೊಮ್ಮೆ ಎಕ್ಸ್ಟೆನ್ಷನ್ ಕೂಡ ಮಾಡಿದ್ದಾರೆ. ನೀವು ಇನ್ನೂ ಎಕ್ಸ್ಟೆನ್ಷನ್ ಮಾಡ್ಕೊಂಡಲ್ಲಿ ನಿಮಗೆ ಇನ್ನೂ ಕರೆಕ್ಷನ್ ಮಾಡ್ಕೊಂಡಿಲ್ಲ ಅಥವಾ ಇ ಕೆ ವೈ ಸಿ ನ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಇದಕ್ಕೆ ಕಡೆಯ ದಿನಾಂಕ ಆಗಿದೆ. ತುಂಬಾ ಜನ ಇನ್ನ ಸಹ ಮಾಡ್ಕೊಂಡಿಲ್ಲ ಅಂತ ಹೇಳಿ ಎವ್ರಿ ಮಂತ್ ಸರ್ಕಾರದಿಂದ ಇದನ್ನ ಎಕ್ಸ್ಟೆನ್ಷನ್ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ನೀವ್ ಇನ್ನೂ ಸಹ ಈ ಕರೆಕ್ಷನ್ ಅಥವಾ ಈ ಒಂದು ತಿದ್ದುಪಡಿನ ಮಾಡಿಸ್ಕೊಂಡು ಇ ಕೆ ವೈ ಸಿ ನ ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಯಾಕಂದ್ರೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಇದಕ್ಕೆ ಕಡೆಯ ದಿನಾಂಕ. ಆ, ತಿದ್ದುಪಡಿ ಮಾಡಿಸ್ಕೊಳ್ಳೋದಕ್ಕೆ ನೀವು ಬೆಂಗಳೂರು ಕರ್ನಾಟಕ ಒನ್ಗೆ ಹೋಗ್ಬೇಕಾಗತ್ತೆ. ಇ ಕೆ ವೈ ಸಿ ಮಾಡಿಸ್ಕೊಳ್ಳೋದಕ್ಕೆ ನೀವು ಆ, ನಿಮ್ಮ ಒಂದು ರೇಷನ್ ಡಿಪೋಗೆ ಹೋಗಿ ಇ ಕೆ ವೈ ಸಿ ನ ಮಾಡಿಸ್ಕೊಂಡು ಬರ್ಬೇಕಾಗತ್ತೆ. If in case ಮಾಡಿಲ್ಲ ಅಂತ ಅಂದ್ರೆ, ಮಾಡಕ್ ಆಗಲ್ಲ ನಮ್ಗೆ ಈ ತಿಂಗಳು ನಾವೆಲ್ಲೋ ಬೇರೆ ಕಡೆ ಇದೀವಿ ಅಂತ ಅಂದ್ರೆ ನೆಕ್ಸ್ಟ್ ಮಂತ್ ಮತ್ತೆ ಇದನ್ನ ಎಕ್ಸ್ಟೆನ್ಷನ್ ಮಾಡ್ತಾರ ಅನ್ನೋದ್ರ ಬಗ್ಗೆನೂ ಸಹ ಯಾವ್ದೇ ಗ್ಯಾರಂಟಿ ಇಲ್ಲ. ಎಕ್ಸ್ಟೆನ್ಷನ್ ಮಾಡಿದ್ರು ಮಾಡ್ಬೋದು, ಇಲ್ಲ ಅಂತ ಅಂದ್ರು ಇಲ್ಲ, ಗೊತ್ತಿಲ್ಲ ನಮಗೆ. ಹಾಗಾಗಿ ಹೇಳ್ತಾ ಇರೋದು. ಯಾಕಂದ್ರೆ ಎವ್ರಿ ಮಂತ್ ನಾವ್ ಹಿಂಗೆ ಹೇಳ್ತೀವಿ, ಆಮೇಲೆ ಅದು ಎಕ್ಸ್ಟೆನ್ಷನ್ ಮಾಡ್ತಾ ಇದಾರೆ. ಸೊ ಎಕ್ಸ್ಟೆನ್ಷನ್ ಮಾಡೋದು ಮಾಡಿದ್ರು ಹತ್ತನೇ ತಾರೀಕ್ ಮೇಲೆ ಮಾಡ್ತಾರೆ. ಅದ್ರ ಬಗ್ಗೆ ಅವ್ರ ನಿರ್ಧಾರನ ತಿಳಿಸೋದಕ್ಕೆ ಹತ್ತನೇ ತಾರೀಕ್ ಮೇಲ್ ಮಾಡ್ತಾರೆ. ಸೊ ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ. ಇಲ್ಲ ಅಂದ್ರೆ ಏನಾಗುತ್ತೆ, ration card ನ ಕ್ಯಾನ್ಸಲ್ ಮಾಡ್ತಾ ಇದಾರೆ. ನಿಮ್ಗೆ ಗೊತ್ತಿರೋ ಹಾಗೆ ಸಿಕ್ಕಾಪಟ್ಟೆ ಲಕ್ಷ ಲಕ್ಷ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲೇಷನ್ ಮಾಡ್ತಾನೆ ಇದಾರಲ್ವಾ. ಆ ಪ್ರೋಸೆಸ್ ಅಲ್ಲಿ ನಿಮ್ಮ ಕಾರ್ಡ್ ಕೂಡ ಬರುವಂತ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಹೇಳ್ತಾ ಇರೋದು, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ, ಮರಿಬೇಡಿ. And ration card distribution process ಕೂಡ ಇದನ್ನ ಈ ಹಂತದಲ್ಲಿ ಕಂಪ್ಲೀಟ್ ಆಗಿ ಕ್ಲಿಯರ್ ಆದ್ಮೇಲೆ ಈ ತಿಂಗಳವರೆಗೂ ಇವ್ರಿಗೆ ಕರೆಕ್ಷನ್ ಮತ್ತೆ ಇ ಕೆ ವೈ ಸಿ ಎಷ್ಟು ಜನರ ಲಿಸ್ಟ್ ಇವ್ರ ಹತ್ರ ಬಂದಿದೆ, ಅಷ್ಟು ಜನರದ ಲಿಸ್ಟ್ ನ ಪರಿಶೀಲನೆ ಮಾಡ್ಬಿಟ್ಟು ಇವಾಗ ಅವರು ವಾಪಸ್ಸು ಕೊಡುವಂತದ್ದು ಅಂದ್ರೆ ration card ನ ಡಿಸ್ಟ್ರಿಬ್ಯೂಷನ್ ಮಾಡಕ್ಕೆ ಪ್ರೋಸೆಸ್ಗೆ ಶುರು ಮಾಡ್ಕೋತೀವಿ ಅಂತ ಕೂಡ ಹೇಳಿದ್ದಾರೆ. ಈ ತಿಂಗಳು ಕಂಪ್ಲೀಟ್ ಆಗಿ ಚೆಕ್ ಮಾಡಿ ಲಿಸ್ಟ್ ಔಟ್ ಮಾಡ್ಕೊಂಡು ಎಲ್ಲಾನು ಕರೆಕ್ಟ್ ಆಗಿದೆ ಡಾಕ್ಯುಮೆಂಟ್ಸ್ ಅಂತ ಕ್ರಾಸ್ ಚೆಕ್ ಮಾಡ್ಕೊಂಡು ನಿಮಗೆ ಡಿಸ್ಟ್ರಿಬ್ಯೂಷನ್ ಪ್ರೋಸೆಸ್ಗೆ ಶುರು ಮಾಡ್ಕೊಂತಾ ಇದ್ದಾರೆ. ಸೊ ಹಾಗಾಗಿ ಯಾರೆಲ್ಲ ಮಾಡಿಸ್ಕೊಂಡಿಲ್ಲ, ನಿಮ್ಗೆ ಇನ್ನೂ ಎರಡು ದಿನ ಅವಕಾಶ ಇದೆ, ದಯವಿಟ್ಟು ಹೋಗಿ ಮಾಡಿಸ್ಕೊಳ್ಳಿ ಇವತ್ತು ನಾಳೆ. ಮಾಡಿಸ್ಕೊಂಡಿಲ್ಲ ಅಂತ ಅಂದ್ರೆ ಆಮೇಲೆ ಮತ್ತೆ ನೆಕ್ಸ್ಟ್ ಮಂತ್ ಬಗ್ಗೆ ನಮ್ಗೆ ಗ್ಯಾರಂಟಿ ಇಲ್ಲ. ಬಂದಾಗ ಬಿಟ್ಟ ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಾರೆ ಅಂತ ಏನಾದ್ರು ವಿಷಯಗಳು ಬಂದಾಗ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ, ಅದರಿಂದ ನಿಮ್ಗೆ ಸಹ ಹೆಲ್ಪ್ ಆಗುತ್ತೆ. ಇದಾಗಿತ್ತು ರೇಷನ್ ಕಾರ್ಡಿನ ಒಂದು ಅಪ್ಡೇಟು. ಕ್ವಿಕ್ ಆಗಿ ಮಾಡಿಸ್ಕೊಂಡ್ ಬನ್ನಿ, ಮರಿಬೇಡಿ. ಸಿಗೋಣ ಮತ್ತೊಂದಷ್ಟು ಇದೇ ರೀತಿ ವಿಡಿಯೋ ಒಂದಿಗೆ. ನಮಸ್ಕಾರ.